ಒಂದು ವೇಳೆ ಶವವನ್ನ ಹೂತಿಟ್ಟ ಜಾಗದಲ್ಲಿ ಅಥವಾ ಅಸ್ಥಿಪಂಜರ ಸಿಕ್ತು ಅಂಥೇಳಿ ಆದ್ರೆ, ಆ ಜಾಗ ಹೌದು, ಅಲ್ಲೇನಾದ್ರೂ ಅಸ್ಥಿಪಂಜರ ಸಿಕ್ತು ಅಂಥೇಳಿ ಆದ್ರೆ ಮುಂದೇನು? DNA ಪರೀಕ್ಷೆ ಮಾಡ್ತಾರಾ? ಯಾರದ್ದು ಅಂಥೇಳಿ ಅದ್ರಲ್ಲಿ ಗೊತ್ತಾಗತ್ತಾ? ಆತನನ್ನು ಕೊಲೆ ಮಾಡಿದ್ರ ಆತ ಬೇರೆ ಕಾರಣದಿಂದ ಮೃತಪಟ್ಟನ? ಇದೆಲ್ಲವೂ ಕೂಡ ಬಯಲಾಗತ್ತಾ? ಈಗ ಅಸ್ಥಿಪಂಜರ ಸಿಕ್ಕಿ ಆದ ನಂತರ ಮುಂದೇನು ಅನ್ನುವ ಬಹಳ ದೊಡ್ಡ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದೆ. ಖಂಡಿತವಾಗ್ಲೂ ಕೂಡ ಆ ಸ್ಥಳದಲ್ಲಿ, ಆತ ಗುರುತು ಮಾಡಿರುವಂಥ ಸ್ಥಳದಲ್ಲಿ ಆತ ತನ್ನ ಕೈಯಾರೆ ಹೂತಿದ್ದೀನಿ ಅಂತೇಳಿ ಹೇಳ್ತಾ ಇದ್ದಂಥ ಶವಗಳು ಅದಾಗಿದ್ದು, ಅದೇನಾದ್ರೂ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದೇ ಆಗಿದ್ದಿದ್ರೆ ಇದು ಮುಂದುವರಿಯುತ್ತೆ. FSL ತಂಡದಿಂದ ಪರಿಶೀಲನೆ ಆಗತ್ತೆ. ಅಸ್ಥಿಪಂಜರ ಸಿಕ್ಕರೆ ಅಸ್ಥಿಪಂಜರದ DNA ಪರೀಕ್ಷೆ ನಡೆಸ್ತಾರೆ ಪೊಲೀಸರು. ಅಸ್ಥಿಪಂಜರ ಎಷ್ಟು ವರ್ಷ ಹಳೆಯದು ಅನ್ನೋದನ್ನ ಮೊದಲು ಪರಿಶೀಲನೆ ಮಾಡ್ತಾರೆ. ಎಷ್ಟು ವರ್ಷದ ಹಳೆಯದು, ಯಾವಾಗ ಮೃತಪಟ್ಟಿರಬಹುದು, ಆ ಅಸ್ಥಿಪಂಜರ ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗತ್ತೆ. ಹಾಗಾದ್ರೆ ಮುಂದೇನು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿವರದೊಂದಿಗೆ ನಮ್ಮ ವಿಧಿವಿಜ್ಞಾನ ತಜ್ಞರಾಗಿರುವ ಡಾಕ್ಟರ್ ದಿನೇಶ್ ರಾವ್ ಅವರು ಈಗ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ಬಹಳ ಚರ್ಚೆ ವಿಚಾರ ತಮಗೆ ಗೊತ್ತಿದೆ, ಪ್ರತಿದಿನವೂ ಕೂಡ ಇಡೀ ರಾಜ್ಯದ ಜನ ಇದೆ ಎದುರು ನೋಡ್ತಾ ಇದ್ದಾರೆ ಏನಾಗ್ಬೋದು ಮುಂದೆ ಅಂತೇಳಿ. ಒಂದು ವೇಳೆ ಇವತ್ತಿನ ಆಪರೇಷನ್ ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಹೇಳಿದ್ರೆ what next sir?
ಇಲ್ಲ, ಇದೊಂದು ನಾರ್ಮಲ್ ಪ್ರಕ್ರಿಯೆ. ಈಗ ಸಿಕ್ಕಿದ್ದಾಗ ಒಂದು ಫಸ್ಟ್ is ಎರಡು ಆಯಾಮಗಳಲ್ಲಿ ತನಿಖೆ ಆಗುತ್ತೆ, ಅಂದ್ರೆ ಎಕ್ಸಾಮಿನೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಮೊದಲನೇ ಆಯಾಮ ಏನಂದ್ರೆ ಐಡೆಂಟಿಫಿಕೇಶನ್ ಆಫ್ the dead. ಅಂದ್ರೆ ಯಾವುದು ಸ್ಕೆಲ್ಟಲ್ ರಿಮೇನ್ ಸಿಕ್ಕಿದೆ, ಇದು ಯಾರು, ಇದು ಗಂಡೋ ಹೆಣ್ಣೋ, ಇದು ವಯಸ್ಸೆಷ್ಟು, ಇದರ ಹೈಟ್ ಎಷ್ಟು, ಮತ್ತೆ ಇದಕ್ಕೆ ಏನಾದ್ರೂ DNA samples collect ಮಾಡಿಬಿಟ್ಟು ಅದರಿಂದ ಯಾರು ಮಿಸ್ಸಿಂಗ್ ಆಗಿದ್ದಾರೆ, ಯಾರು in and around that particular police station, ಅವರ ಸಸ್ಪೆಕ್ಟ್ಸ್ ಬ್ಲಡ್ ಸ್ಯಾಂಪಲ್ ತಗೊಂಡು ಕನ್ಫರ್ಮ್ ಮಾಡಿ DNA ಮುಖಾಂತರ ಆ ಐಡೆಂಟಿಟಿನ ಕನ್ಫರ್ಮ್ ಮಾಡೋದು. This is the most important aspect of investigation or the objectives of exhumations. That is number one. ಎರಡನೇ ಭಾಗ ಒಂದು ಹೇಗೆ ಸತ್ತಿದ್ದಾರೆ ಅಂತ. ಎರಡನೇ ಭಾಗ ಹೇಗೆ ಸತ್ತಿದ್ದಾರೆ ಅಂದಾಗ ಈ ಮೂಳೆಗಳ ಮೇಲೆ ಏನಾದರೂ ಈ ಬ್ಲಂಟ್ ಅಂಡ್ ಶಾರ್ಪ್ ಇಂಜುರೀಸ್ ಅಂತೀವಿ, ಅಂದ್ರೆ ಕಲ್ಲು, ದೊಣ್ಣೆ, ಮಚ್ಚು ಮತ್ತೆ ಲಾಂಗು, ಈ ತರ ವಸ್ತುಗಳಲ್ಲಿ ಏನಾದರೂ ಅಸಾಲ್ಟ್ ಆಗಿದ್ರೆ, ಏಟ್ ಆಗಿದ್ರೆ ಅದು ಬೋನ್ಸ್ ಮೇಲೆ, ಮೂಳೆಗಳ ಮೇಲೆ ಅದರದೇ ಆದ ಇಂಪ್ರೆಷನ್ಸ್ ಇರುತ್ತೆ. ಅದರ ಆಧಾರದ ಮೇಲೆ ಯಾವ ವೆಪನ್ಸ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವನ್ ಗನ್ ಶಾಟ್ಸ್ ಅದನ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅದ್ರ ಯಾವ ರೀತಿ ಸತ್ತಿದ್ದಾರೆ ಅಂತಾನು ಅದನ್ನು ಹೇಳ್ಬೋದು. ಇದೊಂದು in pertaining to the cause of death. But ಅದು ಬಿಟ್ಟು ಏನಾದ್ರೂ ಇವ್ರಿಗೆ ನೇಣಾಕಿದ್ದಾರೆ ಅಂದ್ರೆ ಅದು ಹೇಳಲಿಕ್ಕೆ ಕಷ್ಟ ಆಗತ್ತೆ.
ಅತ್ಯಾಚಾರ ನಡೆದಿದೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. So this are all the limitations. So ಇದೆರಡೂ information ತನಿಖಾದಾರಿಗೆ ಕೊಟ್ಟಾಗ, ಯಾಕಂದ್ರೆ once identity is proved, the identity has been established, ಅವಾಗ ಏನಾಗುತ್ತೆ, motive will be very easy to establish. ಮತ್ತೆ ಯಾರು ಕೊಟ್ಟಿದ್ದಾರೆ, ಹೇಗೆ ಏನು ಅಂತ one witness is also there. ಯಾರು ಐಡೆಂಟಿಫೈ ಮಾಡಿದ್ದಾರೆ ಗ್ರೇವ್, ಈಗ ಅವರು you can identify the person ಯಾರು ಇದು ಕೊಟ್ರು ಅಂತ. ಎಲ್ಲದಕ್ಕಿಂತ ಮುಂಚೆ, ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಈ ತರ ತನಿಖೆನಲ್ಲಿ ಅಂದ್ರೆ, ಆ ಟೈಮ್ ನಲ್ಲಿ ಯಾರು ಪೊಲೀಸ್ ಆಫೀಸರ್ ಆ ರೀಜನ್ ಅಲ್ಲಿ ಪೋಸ್ಟ್ ಆಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸೋದು ತುಂಬಾ ಸೂಕ್ತ. Because it is either ಅವ್ರು ಗೊತ್ತಿದ್ದು ಮಾಡಿದಾರ, ಗೊತ್ತಿಲ್ದಲೇ ಮಾಡಿದ್ರೆ ಡಿರಿಲಿಕ್ಷನ್ ಆಫ್ the duty ಬರುತ್ತೆ, ಗೊತ್ತಿದ್ದು ಮಾಡಿದ್ರೆ ಕನ್ಸಿಲ್ಮೆಂಟ್ ಆಫ್ the crime ಬರುತ್ತೆ. ಎರಡರಲ್ಲೂ ಅಪರಾಧ ಆಗತ್ತೆ, ಆ ಪೊಲೀಸ್ಗೆ ಶಿಕ್ಷೆ ಆಗೋದಂತೂ ಖಂಡಿತ once the body is been identified.
Sir ನಿಮ್ಮನ್ನು ಮಾತಾಡಿಸ್ತೀನಿ, ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ನಿಮ್ಮಿಂದ ಕೇಳೋದಿದೆ. ಅಥವಾ ಅದನ್ನ ಒಂದು ವೇಳೆ ಶವವನ್ನ ಹೂತಿಟ್ಟ ಜಾಗದಲ್ಲಿ ಅಥವಾ ಅಸ್ಥಿಪಂಜರ ಸಿಕ್ತು ಅಂಥೇಳಿ ಆದ್ರೆ, ಆ ಜಾಗ ಹೌದು ಅಲ್ಲೇನಾದ್ರೂ ಅಸ್ಥಿಪಂಜರ ಸಿಕ್ತು ಅಂಥೇಳಿ ಆದ್ರೆ ಮುಂದೇನು? DNA ಪರೀಕ್ಷೆ ಮಾಡ್ತಾರಾ? ಯಾರದ್ದು ಅಂಥೇಳಿ ಅದ್ರಲ್ಲಿ ಗೊತ್ತಾಗತ್ತಾ? ಆತನನ್ನು ಕೊಲೆ ಮಾಡಿದ್ರ ಆತ ಬೇರೆ ಕಾರಣದಿಂದ ಮೃತಪಟ್ಟನ? ಇದೆಲ್ಲವೂ ಕೂಡ ಬಯಲಾಗತ್ತಾ? ಈಗ ಅಸ್ಥಿಪಂಜರ ಸಿಕ್ಕಿ ಆದ ನಂತರ ಮುಂದೇನು ಅನ್ನುವ ಬಹಳ ದೊಡ್ಡ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇದೆ. ಖಂಡಿತವಾಗ್ಲೂ ಕೂಡ ಆ ಸ್ಥಳದಲ್ಲಿ ಆತ ಗುರುತು ಮಾಡಿರುವಂಥ ಸ್ಥಳದಲ್ಲಿ ಆತ ತನ್ನ ಕೈಯಾರೆ ಹೂತಿದ್ದೀನಿ ಅಂತೇಳಿ ಹೇಳ್ತಾ ಇದ್ದಂಥ ಶವಗಳು ಅದಾಗಿದ್ದು ಅದೇನಾದ್ರೂ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದೇ ಆಗಿದ್ದಿದ್ರೆ ಇದು ಮುಂದುವರಿಯುತ್ತೆ. FSL ತಂಡದಿಂದ ಪರಿಶೀಲನೆ ಆಗತ್ತೆ. ಅಸ್ಥಿಪಂಜರ ಸಿಕ್ಕರೆ ಅಸ್ಥಿಪಂಜರದ DNA ಪರೀಕ್ಷೆ ನಡೆಸ್ತಾರೆ ಪೊಲೀಸರು. ಅಸ್ಥಿಪಂಜರ ಎಷ್ಟು ವರ್ಷ ಹಳೆಯದು ಅನ್ನೋದನ್ನ ಮೊದಲು ಪರಿಶೀಲನೆ ಮಾಡ್ತಾರೆ. ಎಷ್ಟು ವರ್ಷದ ಹಳೆಯದು, ಯಾವಾಗ ಮೃತಪಟ್ಟಿರಬಹುದು, ಆ ಅಸ್ಥಿಪಂಜರ ಏನು ಎತ್ತ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗತ್ತೆ. ಹಾಗಾದ್ರೆ ಮುಂದೇನು ಅನ್ನೋದ್ರ ಬಗ್ಗೆ ಹೆಚ್ಚಿನ ವಿವರದೊಂದಿಗೆ ನಮ್ಮ ವಿಧಿವಿಜ್ಞಾನ ತಜ್ಞರಾಗಿರುವ ಡಾಕ್ಟರ್ ದಿನೇಶ್ ರಾವ್ ಅವರು ಈಗ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ನಮಸ್ಕಾರ, ಹೇಳಿ.
ನಮಸ್ಕಾರ ಸರ್. ಬಹಳ ಚರ್ಚೆ ವಿಚಾರ ತಮಗೆ ಗೊತ್ತಿದೆ, ಪ್ರತಿದಿನವೂ ಕೂಡ ಇಡೀ ರಾಜ್ಯದ ಜನ ಇದೆ ಎದುರು ನೋಡ್ತಾ ಇದ್ದಾರೆ ಏನಾಗ್ಬೋದು ಮುಂದೆ ಅಂತೇಳಿ. ಒಂದು ವೇಳೆ ಇವತ್ತಿನ ಆಪರೇಷನ್ ಅಲ್ಲಿ ಅಸ್ಥಿಪಂಜರ ಸಿಕ್ತು ಅಂತ ಹೇಳಿದ್ರೆ what next sir?
ಇಲ್ಲ, ಇದೊಂದು ನಾರ್ಮಲ್ ಪ್ರಕ್ರಿಯೆ. ಈಗ ಸಿಕ್ಕಿದಾಗ ಒಂದು ಫಸ್ಟ್ is ಎರಡು ಆಯಾಮಗಳಲ್ಲಿ ತನಿಖೆ ಆಗುತ್ತೆ, ಅಂದ್ರೆ ಎಕ್ಸಾಮಿನೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
Hmm
ಮೊದಲನೇ ಆಯಾಮ ಏನಂದ್ರೆ ಐಡೆಂಟಿಫಿಕೇಶನ್ ಆಫ್ the dead, ಅಂದ್ರೆ ಯಾವುದು ಸ್ಕೆಲ್ಟಲ್ ರಿಮೇನ್ ಸಿಕ್ಕಿದೆ, ಇದು ಯಾರು, ಇದು ಗಂಡೋ ಹೆಣ್ಣೋ, ಇದು ವಯಸ್ಸೆಷ್ಟು, ಇದರ ಹೈಟ್ ಎಷ್ಟು, ಮತ್ತೆ ಇದಕ್ಕೆ
hmm hmm hmm
ಏನಾದ್ರೂ DNA samples collect ಮಾಡಿಬಿಟ್ಟು ಅದರಿಂದ ಯಾರು ಮಿಸ್ಸಿಂಗ್ ಆಗಿದ್ದಾರೆ, ಯಾರು in and around that particular police station, ಅವರ ಸಸ್ಪೆಕ್ಟ್ಸ್ ಬ್ಲಡ್ ಸ್ಯಾಂಪಲ್ ತಗೊಂಡು ಕನ್ಫರ್ಮ್ ಮಾಡಿ DNA ಮುಖಾಂತರ ಆ ಐಡೆಂಟಿಟಿನ ಕನ್ಫರ್ಮ್ ಮಾಡೋದು. This is the most important aspect of investigation or the objectives of exhumations. That is number one. ಎರಡನೇ ಭಾಗ ಒಂದು ಹೇಗೆ ಸತ್ತಿದ್ದಾರೆ ಅಂತ. ಎರಡನೇ ಭಾಗ ಹೇಗೆ ಸತ್ತಿದ್ದಾರೆ ಅಂದಾಗ ಈ ಮೂಳೆಗಳ ಮೇಲೆ ಏನಾದರೂ ಈ ಬ್ಲಂಟ್ ಅಂಡ್ ಶಾರ್ಪ್ ಇಂಜುರೀಸ್ ಅಂತೀವಿ, ಅಂದ್ರೆ ಕಲ್ಲು, ದೊಣ್ಣೆ, ಮಚ್ಚು ಮತ್ತೆ ಲಾಂಗು, ಈ ತರ ವಸ್ತುಗಳಲ್ಲಿ ಏನಾದರೂ ಅಸಾಲ್ಟ್ ಆಗಿದ್ರೆ, ಏಟ್ ಆಗಿದ್ರೆ ಅದು ಬೋನ್ಸ್ ಮೇಲೆ, ಮೂಳೆಗಳ ಮೇಲೆ ಅದರದೇ ಆದ ಇಂಪ್ರೆಷನ್ಸ್ ಇರುತ್ತೆ. ಅದರ ಆಧಾರದ ಮೇಲೆ ಯಾವ ವೆಪನ್ಸ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇವನ್ ಗನ್ ಶಾಟ್ಸ್ ಅದನ್ನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಅದ್ರ ಯಾವ ರೀತಿ ಸತ್ತಿದ್ದಾರೆ ಅಂತಾನು ಅದನ್ನು ಹೇಳ್ಬೋದು. ಇದೊಂದು in pertaining to the cause of death. But ಅದು ಬಿಟ್ಟು ಏನಾದ್ರೂ ಇವ್ರಿಗೆ ನೇಣಾಕಿದ್ದಾರೆ ಅಂದ್ರೆ ಅದು ಹೇಳಲಿಕ್ಕೆ ಕಷ್ಟ ಆಗತ್ತೆ. ಅತ್ಯಾಚಾರ ನಡೆದಿದೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. So this are all the limitations. So ಇದೆರಡೂನು information ತನಿಖಾದಾರಿಗೆ ಕೊಟ್ಟಾಗ, ಯಾಕಂದ್ರೆ once identity is proved, the identity has been established, ಅವಾಗ ಏನಾಗುತ್ತೆ, motive will be very easy to establish. ಮತ್ತೆ ಯಾರು ಕೊಟ್ಟಿದ್ದಾರೆ, ಹೇಗೆ, ಏನು ಅಂತ one witness is also there. ಯಾರು ಐಡೆಂಟಿಫೈ ಮಾಡಿದ್ದಾರೆ ಗ್ರೇವ್, ಈಗ ಅವರು you can identify the person ಯಾರು ಇದು ಕೊಟ್ರು ಅಂತ. ಎಲ್ಲದಕ್ಕಿಂತ ಮುಂಚೆ, ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಈ ತರ ತನಿಖೆನಲ್ಲಿ ಅಂದ್ರೆ, ಆ ಟೈಮ್ನಲ್ಲಿ ಯಾರು ಪೊಲೀಸ್ ಆಫೀಸರ್ ಆ ರೀಜನ್ ಅಲ್ಲಿ ಪೋಸ್ಟ್ ಆಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸೋದು ತುಂಬಾ ಸೂಕ್ತ. Because it is either ಅವ್ರು ಗೊತ್ತಿದ್ದು ಮಾಡಿದಾರ, ಗೊತ್ತಿಲ್ದಲೆ ಮಾಡಿದ್ರೆ ಡಿರಿಲಿಕ್ಷನ್ ಆಫ್ the duty ಬರುತ್ತೆ, ಗೊತ್ತಿದ್ದು ಮಾಡಿದ್ರೆ ಕನ್ಸೀಲ್ಮೆಂಟ್ ಆಫ್ the crime ಬರುತ್ತೆ. ಎರಡರಲ್ಲೂ ಅಪರಾಧ ಆಗತ್ತೆ. ಆ ಪೊಲೀಸ್ಗೆ ಶಿಕ್ಷೆ ಆಗೋದಂತೂ ಖಂಡಿತ, once the body is been identified.
Sir, ನಿಮ್ಮನ್ನು ಮಾತಾಡಿಸ್ತೀನಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ನಿಮ್ಮಿಂದ ಕೇಳೋದಿದೆ ಅಥವಾ ಅದನ್ನ.